ಪರಸೆಯೆಲ್ಲ ನೋಡ ಬನ್ನಿರೋ ಮಾದೇವನ, ಏಳುಮಲೆ ಮಾಯಕಾರನ, ಏಳುಮಲೆ ಮಾಯಕಾರನ.
ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ತಾಳುಬೆಟ್ಟದಲ್ಲಿ ಒಂದು ಮುಖ್ಯ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರಿಗೆ ಇದೊಂದು ಉತ್ತಮವಾದ ಸಂದೇಶ ಅಂತ ಹೇಳೋದಕ್ಕೆ ಬಯಸ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ದಯವಿಟ್ಟು ಕೆಲವೊಂದು ಅಗತ್ಯ ಕ್ರಮಗಳನ್ನು ಅನುಸರಿಸಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಈ ವಿಡಿಯೋನ ಪ್ರಾರಂಭಿಸೋಣ ಬನ್ನಿ. ಬಂಧುಗಳೇ, ಇದು ತಾಳುಬೆಟ್ಟದ ಎಂಟ್ರೆನ್ಸು. ಇಲ್ಲಿ ಒಂದು ಚೆಕ್ ಪೋಸ್ಟ್ ಇದೆ, ತಾವು ವೀಕ್ಷಣೆ ಮಾಡಬಹುದು. ಸೊ ಈ ಒಂದು ಚೆಕ್ ಪೋಸ್ಟ್ ಏನಿದೆ ಇಲ್ಲಿ ಸಂಜೆ ಸರಿ ಸುಮಾರು ಒಂದು 5 ಗಂಟೆ, 5:30, 6 ಗಂಟೆ ಸಮಯಕ್ಕೆ ಇಲ್ಲಿ ಆನೆಗಳು ಸಂಚಾರವನ್ನು ಮಾಡ್ತವೆ. ಆನೆಗಳು ನೋಡಿ ಅಲ್ಲಿಂದ ಬರ್ತವೆ, ಇಲ್ಲಿ ಈ ರಸ್ತೆಯನ್ನು ದಾಟ್ಕೊಳ್ತದೆ, ದಾಟ್ಕೊಂಡು ಹಾಗೇ ಬಳಸ್ಕೊಂಡು ಬರ್ತದೆ. ಅವು ಏನಪ್ಪ ಅಂದರೆ ಸೈಲೆಂಟಾಗಿ ಬರ್ತವೆ, ಅರ್ಧ ಇದ್ರ ಒಂದು ಸ್ವಲ್ಪನೂ ಸೌಂಡೇ ಮಾಡಲ್ಲ, ಶಿಸ್ತಾಗಿ ಬರ್ತವೆ, ಆರಾಮಾಗಿ ಬಂದು ನೋಡಿ. ಈ ಒಂದು ಏನಿದೆ ಇಲ್ಲಿ, ಈ ಒಂದು ಹಳ್ಳ ತಾವು ವೀಕ್ಷಣೆ ಮಾಡಿ. ಈ ಒಂದು ಹಳ್ಳ ಏನಿದೆ, ಹಳ್ಳ ಅಂದರೆ ಇದೊಂದು ಕೊಳ. ನಮ್ಮ ಮಹದೇಶ್ವರರ ಒಂದು ಪವಾಡ ಪುಣ್ಯಕ್ಷೇತ್ರದಲ್ಲಿ ಇಲ್ಲಿ 2-3 ಕೊಳಗಳಿವೆ. ಈ ಥರದ ಕೊಳ ಇಲ್ಲೊಂದಿದೆ, ಮತ್ತು ಅಲ್ಲೊಂದಿದೆ. ಸೊ ಅಲ್ಲಿ ಏನೋ ಇಲ್ಲಿ ಇತಿಹಾಸ ಇದೆ, ಬಟ್ ನನಗೆ ಗೊತ್ತಿಲ್ಲ. ಇದ್ರ ಸಂಬಂಧಿತ ಯಾರನ್ನಾದ್ರೂ ಕೇಳ್ತೀನಿ, ಏನಕ್ಕೆ ಈ ಕೊಳಗಳು ರಚಿಸಿದ್ದಾರೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಇಲ್ಲೆಲ್ಲ ಯಾವುದೋ ಒಂದು ಕಾಲದ ಒಂದು ಇಲ್ಲಿ ನಿಜವಾದ್ರೂ ಒಂದು ಯಾವುದೋ ಒಂದು ಪವಾಡಗಳೇ ಇತ್ತು, ಇಲ್ಲಿ ಯಾವುದೋ ದೇವಸ್ಥಾನಗಳಿತ್ತು, ದೇವಾಲಯಗಳಿತ್ತು ಅನ್ನೋ ಥರ ಇಲ್ಲಿ ನಾವು ಈ ಸ್ಟೆಪ್ಗಳೆಲ್ಲ ನೋಡಿದಾಗ ನಮ್ಗೆ ಆ ಥರ ಅನಿಸುತ್ತೆ. ಅನ್ಸೋದೇನೋ ನಿಜ, ಅದೆಲ್ಲ ಮಹದೇಶ್ವರನ ಒಂದು ಪವಾಡಗಳು. ಸೊ ಈ ಒಂದು ಕೊಳದಲ್ಲಿ ಬಂದು ಆನೆಗಳು ನೋಡಿ ಅಲ್ಲಿ ಬಂದು ಆ ಡೌನ್ ಇಳಿಗೆ ಶಿಸ್ತಾಗಿ ನೀರು ಕುಡ್ಕೊಂಡು ಹೋಗ್ತವೆ. ಸರಿ ಸುಮಾರು ಒಂದು 3ರಿಂದ 4 ಆನೆಗಳು ಅದೇ ಥರ ಯಾವಾಗ ನೋಡ್ರಿ ಇಲ್ಲಿ ಬರೋದು ಶಿಸ್ತಾಗಿ ಒಂದು 7 ಗಂಟೆ, 8 ಗಂಟೆ, 6 ಗಂಟೆ ಸಮಯ. ಈ ಸಮಯಗಳಲ್ಲಿ ಏನು ಮಾಡ್ತವೆ, ಇದು ಸೈಲೆಂಟಾಗಿ ಬಂದು ಇಲ್ಲಿ ಇಳಗ್ತವೆ, ನೀರು ಕುಡಿತವೆ, ಹೋಗ್ತಾ ಇರ್ತವೆ. ನೋಡಿ ಆನೆಗಳು ಯಾವ ಥರ ಈ ಒಂದು ರಸ್ತೆಯನ್ನು ದಾಟ್ಕೊಂಡ್ಬಂದು ಇಲ್ಲೆಲ್ಲ ನೀರು ಕುಡ್ದು ಹೋಗುತ್ತೆ. ಇದ್ರ ಸಂಬಂಧಿತ ಒಂದು ವಿಡಿಯೋ ಪ್ಲೇ ಮಾಡ್ತೀನಿ. ಸೊ ಇದರಲ್ಲಿ ಒಂದು ಮೆಸೇಜ್ ತಮಗೊಂದು ಸಂದೇಶ ತಿಳಿಸ್ತಾ ಇದ್ದೀನಿ. ಏನಪ್ಪ ಅಂದರೆ, ದಯವಿಟ್ಟು ತಾವು ಏನೋ ಮಹದೇಶ್ವರ ಬೆಟ್ಟ ಪವಾಡ ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು, ವಿಶೇಷವಾಗಿ ಬೈಕ್ನಲ್ಲಿ ಬರ್ತಕ್ಕಂಥವ್ರು ಮತ್ತು ಕಾರ್ನಲ್ಲಿ ಬರ್ತಕ್ಕಂಥವ್ರು ಸ್ವಲ್ಪ ನೋಡ್ಕೊಂಡು ಜೋಪಾನವಾಗಿ ನಿಧಾನಕ್ಕೆ ಬನ್ನಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಯಾಕಂದರೆ ಕೆಲವರು ವೇಗವಾಗಿ ಬರ್ತಾರೆ, ಸಿಕ್ಕಾಪಟ್ಟೆ ವೇಗವಾಗಿ ಡ್ರೈವಿಂಗ್ ಮಾಡೋದು. ಇನ್ನು ಕೆಲವರು ಆ ಆನೆ ಏನಾದರೂ ರಸ್ತೆ ದಾಟೋದನ್ನ ನೋಡಿದ್ರೆ ಕೂಗೋದು, ಕಿರ್ಚೋದು, ಒಂಥರ ಚೀರಾಡೋದು, ಈ ರೀತಿ ಎಲ್ಲ ಮಾಡ್ತಾರೆ. ಇಂತಹ ತಪ್ಪುಗಳನ್ನು ಮಾಡಬೇಡಿ ಅಂತ ತಮ್ಮಲ್ಲಿ ಒಂದು ಮನವಿ ಹಾಕೊಳ್ತಾ, ಸೊ ಆನೆಯ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ಪಡೆಯೋಣ ಬನ್ನಿ.
ನೋಡಿ, ತಾವು ಗಮನಿಸ್ಬೋದು. ನೋಡಿ, ಆನೆ ನಿಂತ್ಕೊಂಡು ಸುಮ್ಮನೆ ಅಬ್ಸರ್ವ್ ಮಾಡ್ತಾ ಇದೆ. ಸೊ ಯಾರು ಬರ್ತಾರ ಹೋಗ್ತಾರ ಈ ಥರ ಎಲ್ಲ ಗಮನಿಸ್ತಾ ಇರ್ತವೆ ಆನೆಗಳು. ಸೊ ಬಹಳ ಸೂಕ್ಷ್ಮವಾದಂತಹ ಪ್ರಾಣಿ ಆನೆ. ಸೊ ಅವಕ್ಕೆ ಕೂಗೋದು, ಚೀರೋದು, ಕಿರ್ಚೋದು ಆ ರೀತಿ ಮಾಡಬೇಡಿ. ಸೊ ಅಲ್ಲಿ ಎದುರುಗಡೆ ಯಾರು ಬರ್ತಾರಾ ಇಲ್ವಾ ಎಲ್ಲ ನೋಡಿಕೊಂಡು ನಿಧಾನಕ್ಕೆ ಬರ್ತದೆ. ಬಂದು ಆರಾಮಾಗಿ ರಸ್ತೆ ದಾಟ್ಕೊಂಡು ಹೋಗ್ತದೆ. ಅರ್ಥ ಆಯ್ತಾ? ಅದ್ರ ಪಾಡಿಗೆ ಅದು ಬಂದು ರಸ್ತೆ ದಾಟ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಸೊ ಆದ್ದರಿಂದ ದಯವಿಟ್ಟು ನೀವು ಯಾವುದೇ ಕಾರಣಕ್ಕೂ ಆನೆನ ನೋಡಿದ ತಕ್ಷಣ ಸ್ವಲ್ಪ ನಿಮ್ಮ ವಾಹನಗಳನ್ನು ಸ್ವಲ್ಪ ನಿಧಾನಕ್ಕೆ ನಿಲ್ಲಿಸ್ಕೊಳ್ಳಿ. ಸೊ ಯದ್ವಾ ತದ್ವಾ ನುಗ್ಕೊಂಡು ಬಂದ್ಬಿಡಬೇಡಿ. ಸೊ ತಾವು ವೀಕ್ಷಣೆ ಮಾಡಿ, ರಸ್ತೆ ದಾಟ್ತಕ್ಕಂಥ ಒಂದು ವಿಡಿಯೋನ ಪ್ಲೇ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನೋಡಿ ಅಲ್ಲೊಬ್ಬ ಬೈಕ್ನವ್ರು ಬರ್ತಾರೆ ಈಗ, ಅವ್ರು ಬಂದು ಬೈಕ್ನ ನಿಲ್ಲಿಸ್ಕೊಳ್ತಾರೆ. ಹಾಗೆ ಒಂದು ಬಸ್ಸು ಸಹ ನೋಡಿ, ಅಲ್ಲಿ ಬೈಕ್ ಬಂತು ನೋಡಿ, ನಿಲ್ಸ್ಕೊಂತು. ಸೊ ಬಸ್ ಸಹ ಬರುತ್ತೆ. ಆನೆ ದಾಟಿ ಮುಂದಕ್ಕೆ ಮೂವ್ ಆದಮೇಲೆ ಬಸ್ಸು ಸಹ ಆಗಮಿಸ್ತದೆ. ಸೊ ನೋಡಿ ಈ ರೀತಿ ತಾವು ಸ್ವಲ್ಪ ನಿಧಾನಕ್ಕೆ ಬರೋದ್ರಿಂದ ಏನಾಗುತ್ತೆ, ನಿಮ್ಮ ಒಂದು ವಾಹನಗಳು ಕಂಟ್ರೋಲ್ ಸಿಗುತ್ತೆ. ನೋಡಿ ಬಳಸ್ಕೊಂಡು ಬಂತು, ಬಂದು ಇಲ್ಲಿ ಬಂದು ನೀರು ಕುಡಿಯೋಕೆ ಇಳಗುತ್ತೆ ಕೆಳಕ್ಕೀಗ. ನೋಡಿ ಆನೆಗಳು ತುಂಬ ಸೂಕ್ಷ್ಮ. ಸೊ ಅವನ್ನ ನಾವು ಎಷ್ಟು ಚೆನ್ನಾಗಿ ಅವನ್ನ ಟ್ರೀಟ್ ಮಾಡ್ತೀವಿ, ಅವ ಅದೇ ತರಹ ಅದು ರೀಪ್ಲೈ ಮಾಡುತ್ತೆ.